ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೆ ರಾಮಯ್ಯ ಇನ್ಸ್ಟಿಟ್ಯೂಟ್ ವತಿಯಿಂದ ಇವತ್ತು ನ್ಯಾಯರಥ ಅನ್ನುವಂತಹ ವಾಹನಕ್ಕೆ ಚಾಲನೆ ನೀಡಲಾಗಿರುವಂಥದ್ದು. ಅಧಿಕೃತವಾಗಿ ಬೆಂಗಳೂರಿನ ಒಂದು ಹೈಕೋರ್ಟ್ನಲ್ಲಿ ಇವತ್ತು ಉದ್ಘಾಟನೆ ಆಗಿರುವಂಥದ್ದು. ಹಾಗಿದ್ರೆ ಈ ಒಂದು ನ್ಯಾಯರಥ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಇದು ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ, ಈ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಸ್ವತಃ ನಮ್ಮೊಂದಿಗೆ ರಾಮಯ್ಯ ಇನ್ಸ್ಟಿಟ್ಯೂಟ್ನ ಪ್ರಿನ್ಸಿಪಲ್ ಆದಂತಹ ಡಾಕ್ಟರ್ ಉಮಾ ಮಹೇಶ್ ಅವರಿದ್ದಾರೆ. ಇವರಿಂದ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್, ಈಗ ನ್ಯಾಯ ವಾಹನ ನ್ಯಾಯರಥ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಇದು ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ, ಅಧಿಕೃತವಾಗಿ ಇವತ್ತು ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಚಾಲನೆ ಸಿಕ್ಕಿರುವಂಥದ್ದು, ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು?
ಈ ನಮ್ಮ ಒಂದು ವಾಹನ ಹಲವು ಜಿಲ್ಲೆಗಳಿಗೆ ಹೋಗುತ್ತೆ. ಎಲ್ಲ ಜಿಲ್ಲೆಗಳಿಗೂ ಹೋಗಿ ಕಾರ್ಯನಿರ್ವಹಿಸುತ್ತೆ. ಏನೇನು ಲೀಗಲ್ ಸರ್ವಿಸಸ್ ಅಥಾರಿಟಿಯಿಂದ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೋ ಎಲ್ಲ ಕಾರ್ಯಕ್ರಮಕ್ಕೂ ಚಾಲನೆ ಈ ಗಾಡಿಯಿಂದ ಸಿಗುತ್ತೆ. ನಾವು ಏನೇನು ಸಹಾಯ ಮಾಡಲಿಕ್ಕಾಗುತ್ತೋ ಈ ಗಾಡಿಯಲ್ಲಿ ಹೋಗಿ ಅವರಿಗೆ ಏನೇನು ನೆರವು ತಲುಪಿಸ್ಬೇಕು ತಲುಪಿಸುವಂಥ ಕೆಲಸ ಮಾಡುತ್ತೆ.
ಓಕೆ, ನ್ಯಾಯರಥದ ಮುಖ್ಯ ಧ್ಯೇಯೋದ್ದೇಶಗಳು ಏನೇನು ಅನ್ನುವಂಥದ್ದು, ಉದ್ದೇಶಗಳು ಏನೇನು?
ಈಗ ಹಲವು ಸ್ಕೀಮ್ಗಳು, ಕಾರ್ಯಕ್ರಮಗಳು ಸರ್ಕಾರ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಈಗ ಅದು ಜನರಲ್ಲಿ, ಸಾಮಾನ್ಯ ಜನರಿಗೆ ಹೋಗೋದಿಲ್ಲ. ರೇಷನ್ ಕಾರ್ಡ್ ಆಗಿರ್ಬೋದು, ಪೆನ್ಷನ್ ಕಾರ್ಡ್ಸ್ ಆಗಿರ್ಬೋದು, ಇಂಥ ಫೆಸಿಲಿಟಿ ಕೊಡಲಿಕ್ಕೆ ನಾವೇ ನಮ್ಮ ಲೀಗಲ್ ಸರ್ವಿಸಸ್ ಕ್ಲಿನಿಕ್ ಗಾಡಿ ಆ ಜಿಲ್ಲೆಗಳು, ಆ ತಾಲೂಕುಗಳಿಗೆ ಹೋಗಿ ಅಲ್ಲಿ ಏನೇನು ಜನ ಇದ್ದಾರೆ ಅವರ ಕೋರಿಕೆಗಳನ್ನು ತಗೊಂಡು ಅವರ ಮನೆಗೆ ಈ ಸೌಲಭ್ಯಗಳನ್ನು ತಲುಪಿಸುತ್ತೆ.
ಓಕೆ, ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಕೋರ್ಟಿಗೆ ಬರಲಿಕ್ಕೆ ಆಗಲ್ಲ ಅಂಥವರಿಗೆ, ಅಂದರೆ ವಯಸ್ಸಾದವರಿಗೆ ಅಥವಾ ಅಂಗವಿಕಲರಿಗೆ, ಅವರಿಗೇನಾದರೂ ಇದು ಪರ್ಟಿಕ್ಯುಲರ್ ಆಗಿ ಮಾಡಿರುವಂಥದ್ದು ಅಥವಾ ಏನು ಅಂತ?
ಹೌದು, ಇದು ವೃದ್ಧರಿಗೆ, ಅಂಗವಿಕಲರಿಗೆ ಎಲ್ಲರೂ ಈ ಸೌಕರ್ಯವನ್ನು ಉಪಯೋಗಿಸ್ಕೋಬೋದು. ಈಗ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯವರು ಏನಾದರೂ ಮೀಡಿಯೇಷನ್ ಏನಾದರೂ ಹಮ್ಮಿಕೊಂಡ್ರು ಇದರಲ್ಲಿ ನ್ಯಾಯಾಧೀಶರು ಈ ಫೆಸಿಲಿಟಿಗಳನ್ನು ಯೂಸ್ ಮಾಡ್ಕೋಬೋದು. ಇದರಲ್ಲಿ ವಿಡಿಯೋ ಕಾನ್ಫರೆನ್ಸಿಂಗ್ ಫೆಸಿಲಿಟೀಸ್ ಇದೆ. ಸೊ ಹೈಕೋರ್ಟನ್ನು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ತಲುಪುವಂಥ ಕೆಲಸನೂ ನಾವು ಮಾಡಿಸ್ಬೋದು. ಸೊ ಹಲವು ರೀತಿಯಾದ ಕಾನೂನು ಸಹಾಯ ಈ ಗಾಡಿಯಿಂದ ಅವರಿಗೆ ಪಡೆಯಲಾಗುತ್ತದೆ.
ಓಕೆ, ಇವತ್ತು ಅಧಿಕೃತವಾಗಿ ಒಂದು ವಾಹನಕ್ಕೆ ಚಾಲನೆ ನೀಡಲಾಗಿದೆ. ಇದು ಹೇಗೆ ಅರ್ಬನ್ ಮಾತ್ರನಾ ಅಥವಾ ರೂರಲ್ ಸ್ಥಳಕ್ಕೂ ಹೋಗುವಂಥದ್ದು ಅಥವಾ ಹೇಗೆ, ಎಷ್ಟು ವಾಹನಗಳು ಕಾರ್ಯನಿರ್ವಹಿಸುತ್ತೆ ಅಂತ?
ಈಗ ನಾವು ಪ್ರಾರಂಭಿಸಿದ್ದೇವೆ. ಇದು ಸದ್ಯಕ್ಕೆ ಇದು ಎಲ್ಲ ಜಿಲ್ಲೆಗಳಿಗೂ ಹೋಗುವಂಥ ಕೆಲಸ ಮಾಡುತ್ತೆ. ಈ ಗಾಡಿ ಎಲ್ಲ ಕಡೆ ಹೋಗ್ತದೆ.
ಎಸ್, ಓಕೆ.
ಈಗ
ಈ ಒಂದು ವಾಹನದಲ್ಲಿ ಯಾರೆಲ್ಲ ಕೂತ್ಕೊಳ್ತಾರೆ, ಹೇಗಿರುತ್ತೆ ಇಲ್ಲಿ ವಾತಾವರಣಗಳು ಹೇಗಿರುತ್ತೆ ಅನ್ನುವಂಥದ್ದು?
ಇಲ್ಲಿ ಜನಸಾಮಾನ್ಯರು ಬರ್ಬೋದು, ಇಲ್ಲಿ ಅಡ್ವೊಕೇಟ್ಸ್ ಯೂಸ್ ಮಾಡ್ಬೋದು, ಇಲ್ಲಿ ಜಡ್ಜಸ್ ಕೂರ್ಬೋದು, ಅವರಿಗೆ ವಿಡಿಯೋ ಕಾನ್ಫರೆನ್ಸಿಂಗ್ ಮಾಡುವಂಥ ಸೌಕರ್ಯಗಳು ಇಲ್ಲಿರುತ್ತವೆ.
ಓಕೆ, ಈಗ ಎಷ್ಟು ದಿನದಲ್ಲಿ ನ್ಯಾಯವನ್ನು ಒದಗಿಸುವಂತಹ ಕೆಲಸ ಈ ಒಂದು ನ್ಯಾಯ ರಥದಲ್ಲಿ ಆಗತ್ತೆ ಅನ್ನುವಂಥದ್ದು? ಯಾಕಂದರೆ ಸುಮಾರು ವರ್ಷಗಳಿಂದನೂ ಕೂಡ ಕೋರ್ಟಿಗೆ ಅಲಿತಾ ಇರ್ತಾರೆ. ಕೆಲವರಿಗೆ ಲಾಯರ್ ವಕೀಲರು ಕೂಡ ಸಿಗಲ್ಲ, ಅವ್ರಿಗೆ ಫೀಸ್ ಕಟ್ಟಲಿಕ್ಕೂ ಕೂಡ ಶಕ್ತಿ ಇರಲ್ಲ, ಅಂಥವ್ರಿಗೆ ಎಷ್ಟು ಉಪಯೋಗ ಆಗತ್ತೆ ಅನ್ನುವಂಥದ್ದು?
ಕಾನೂನಿನ ಚೌಕಟ್ಟಲ್ಲಿ ರಾಜ್ಯ ಸೇವಾ ಪ್ರಾಧಿಕಾರ ಏನೇನು ಪ್ರೋಗ್ರಾಮ್ ಹಮ್ಮಿಕೊಂಡಿದೆಯೋ ಅದನ್ನು ಆದಷ್ಟು ಬೇಗ ತಲುಪಿಸುವಂಥ ಕೆಲಸಗಳನ್ನು ನಾವು ಮಾಡ್ತೇವೆ.
ಎಸ್, ಓಕೆ, ಹೇಳಿ ಸರ್, ಹೇಳಿ.
Karnataka State Legal Service Authority, District Legal Service Authority ಅವ್ರು ಏನೇನು ಪ್ರೋಗ್ರಾಮ್ ಇದೆ ಅವ್ರ ಜೊತೆಗೆ ನಾವು ಕೈ ಜೋಡಿಸುವಂಥ ಕೆಲಸ ಮಾಡ್ತೇವೆ.
ಕೊನೆಯದಾಗಿ ಜನಸಾಮಾನ್ಯರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ? ಈ ಒಂದು ನ್ಯಾಯರಥದ ಸದುಪಯೋಗ ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಏನು ಮೆಸೇಜ್ ಕೊಡ್ತಾ ಇದ್ದೀರಾ?
ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ವಕೀಲರು, ಜಡ್ಜಸ್ ಮಾತ್ರ ಅಲ್ಲ, ಕಾನೂನಿನ ಸ್ಟೂಡೆಂಟ್ಸ್ಗಳು ಈ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡ್ಬೋದು. ತಮ್ಮ ಲೀಗಲ್ ರೈಟ್ಸನ್ನು ಅರಿಯುವಂಥ ಕೆಲಸ, ತಮ್ಮ ಲೀಗಲ್ ಏನೇನು ಪ್ರೊವಿಷನ್ಸ್ ಇದೆಯೋ ಅದನ್ನೆಲ್ಲ ತಮಗೆ ತಲುಪಿಸುವಂಥ ಕೆಲಸಗಳನ್ನು ಸ್ಟೂಡೆಂಟ್ಸಿಂದ ಕಾನೂನು ಸ್ಟೂಡೆಂಟ್ಸ್ಗಳು ಅವರು ವಿದ್ಯಾಭ್ಯಾಸ ಪ್ರಾರಂಭ ಮಾಡುವಾಗಲೇ ಇದನ್ನು ಶುರು ಮಾಡ್ತಾರೆ ಅಂತ ನಾವು ಹೇಳ್ತೇವೆ.
ಅಂದರೆ ಇಲ್ಲಿ ಪ್ರಾಕ್ಟೀಸ್ ಮಾಡುವಂಥದ್ದು ಇರುತ್ತಾ ಅಥವಾ ಹೇಗಿರುತ್ತೆ ಅಂತ?
ಸ್ಟೂಡೆಂಟ್ಸ್ಗಳಿಗೆ ಇಂಟರ್ನ್ಶಿಪ್ಸ್ ಇರುತ್ತೆ. ಸ್ಟೂಡೆಂಟ್ಸ್ಗಳು ಅವರೇ ಖುದ್ದಾಗಿ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ತಾರೆ. ಅವ್ರಿಗೆ ಏನೇನು ಕಾರ್ಯಕ್ರಮ ಇದೆಯೋ ಸರ್ಕಾರ ವತಿಯಿಂದ ಅದನ್ನೆಲ್ಲ ಸ್ಟೂಡೆಂಟ್ಸೇ ತೊಗೊಂಡೋಗಿ ಜನಸಾಮಾನ್ಯರಲ್ಲಿ ತಲುಪಿಸ್ತಾರೆ.
ಧನ್ಯವಾದಗಳು ಸರ್.
Thank you.
ಇದಿಷ್ಟು ಡಾಕ್ಟರ್ ಉಮಾ ಮಹೇಶ್ ಅವರ ಮಾಹಿತಿಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.